ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ತಿಥಿಗಳು ವಿಶೇಷ ಸೇವೆ, ಪೂಜೆ, ಆರಾಧನೆಗಳಿಗೆ ಅತಿ ಉತ್ತಮವಾದ ದಿನಗಳು. ಈ ದಿವಸ ಮಾಡಿದ ಸೇವೆ ಆರಾಧನೆಗಳ ಶಕ್ತಿ ಅಧಿಕವಾಗಿರುತ್ತದೆ. ಲಕ್ಷ್ಮೀ ಮಾತೆಯ ಆರಾಧನೆಗೆ ಈ ಎರಡು ತಿಥಿಗಳು ಅತಿ ಉತ್ತಮವಾದ ದಿವಸಗಳು. ಪ್ರತಿ ಹುಣ್ಣಿಮೆಯ ದಿವಸ ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿದರೆ ಧನವೃದ್ಧಿ ಆಗುತ್ತದೆ ಮತ್ತು ಪ್ರಾಪ್ತ ಲಕ್ಷ್ಮಿ ಸ್ಥಿರವಾಗಿ ಇರ್ತಾಳೆ. ಅದೇ ರೀತಿ ಅಮಾವಾಸ್ಯೆಗೂ ಕೂಡ ಶ್ರೀ ಲಕ್ಷ್ಮೀ ದೇವಿಯ ಸ್ತೋತ್ರ ಮಂತ್ರಗಳ ಪಠನೆ ಅತಿ ವಿಶೇಷವಾದ ಫಲವನ್ನು ಕೊಡುತ್ತದೆ. ಬರುವ ಮೂವತ್ತನೇ ತಾರೀಕು ಸೋಮವತಿ ಅಮಾವಾಸ್ಯೆ ಇದೆ. ಸೋಮವಾರ ಬರುವಂತಹ ಅಮಾವಾಸ್ಯೆ ಅತಿ ವಿಶೇಷವಾಗಿರುತ್ತದೆ. ಈ ದಿವಸ ಲಕ್ಷ್ಮೀ ಮಾತೆಯ ಸೇವೆಗಂತೂ ಮಹತ್ವ ಇದ್ದೇ ಇದೆ. ಅದರಂತೆ ಪಿತೃಶಾಂತಿಗಾಗಿ ಪಿತೃಗಳ ಕೃಪೆಯನ್ನು ಒದಗಿಸಿಕೊಳ್ಳಲು ಕೂಡ ಅತಿ ಉತ್ತಮವಾದ ದಿವಸ. ನಾವು ಎಷ್ಟೇ ಪೂಜೆ, ಮಂತ್ರ, ಆರಾಧನೆಯನ್ನು ಮಾಡಿದರೂ ಕೆಲವೊಂದು ಸಲ ಸಂಕಟಗಳ ಅಲೆಗಳು ಬರ್ತಾನೆ ಇರ್ತವೆ. ಮೇಲಿಂದ ಮೇಲೆ ಅನಾಹುತಗಳು, ಆರ್ಥಿಕ ಹಾನಿ, ಕಲಹಗಳು, ಸಂತತಿ ಸಮಸ್ಯೆ ಇವೆಲ್ಲ ಪಿತೃ ಕೋಪದಿಂದ ಘಟಿಸ್ತಾ ಇರ್ತವೆ. ಪಿತೃಗಳು ಅಂದರೆ ತೀರಿ ಹೋದಂಥ ನಮ್ಮ ಹಿರಿಯರು. ನಿತ್ಯ ಪಿತೃಗಳಿಗಾಗಿ ಮನೆಯ ಮೇಲೆ ನೈವೇದ್ಯ ಮತ್ತು ನೀರನ್ನು ಇಡಬೇಕು. ನೈಋತ್ಯ ದಿಕ್ಕಿನಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಏಕೆಂದರೆ ನೈಋತ್ಯ ದಿಕ್ಕು ಪಿತೃಗಳಿಗೆ ಸೀಮಿತವಾಗಿದೆ. ಇನ್ನು ಸೋಮವತಿ ಅಮಾವಾಸ್ಯೆಗೆ ಪಿತೃಶಾಂತಿಗಾಗಿ ಏನು ಮಾಡಬೇಕು ಅಂತ ನೋಡೋಣ. ಒಂದು, ಮಣ್ಣಿನ ಹಣತೆಗೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಅಶ್ವತ್ಥ ವೃಕ್ಷದ ಕೆಳಗೆ ದಕ್ಷಿಣದ ಕಡೆಗೆ ಮುಖ ಮಾಡಿ ಈ ದೀಪವನ್ನು ಬೆಳಗಿಸಬೇಕು. ಅಶ್ವತ್ಥ ವೃಕ್ಷದಲ್ಲಿ ಎಲ್ಲ ದೇವಿ ದೇವರ ವಾಸ ಇರುತ್ತೆ, ಅದರಂತೆ ಪಿತೃಗಳ ವಾಸ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಅಶ್ವತ್ಥ ವೃಕ್ಷ ಹೆಮ್ಮರವಾಗಿರಬೇಕು, ಚಿಕ್ಕ ಗಿಡ ಬೇಡ. ಇಂತಹ ಅಶ್ವತ್ಥ ವೃಕ್ಷದ ಕೆಳಗೆ ದೀಪವನ್ನು ಬೆಳಗಿಸಿ ದಕ್ಷಿಣದ ದಿಕ್ಕಿಗೆ ಮುಖ ಮಾಡಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಬೇಕು. ಪಿತೃಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ಳಿ. ನಿಮ್ಮ ಆಶೀರ್ವಾದ ನಮಗೆ ಲಭಿಸಲಿ, ನಿಮ್ಮ ಆತ್ಮ ಶಾಂತವಾಗಿರಲಿ ಅಂತ ಪ್ರಾರ್ಥಿಸಿ ಈ ದೀಪವನ್ನು ಮುಸ್ಸಂಜೆಯ ಹೊತ್ತಿನಲ್ಲಿ ಬೆಳಗಿಸಬೇಕು. ನೀವು ಕೂಡ ನಿಮ್ಮ ಪಿತೃಗಳ ಶಾಂತಿಗಾಗಿ ತಪ್ಪದೆ ಸೋಮವತಿ ಅಮಾವಾಸ್ಯೆಗೆ ಈ ಉಪಾಯವನ್ನು ಮಾಡಿ. ಶುಭವಾಗಲಿ. Bye, take care.